ಉತ್ತರ ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನೆಲ್ಗೊಂದು ಭರವಸೆ ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ ಲಿಂಗಾಯತ್ ಟು ಎ ಜಾತಿ ಪ್ರಮಾಣ ಪತ್ರ ಕೊಡುವುದು ಕಾನೂನು ಬಾಹಿರ ಕೊಟ್ಟಿರುವಂತಹ ಟು ಎ ಜಾತಿ ಪ್ರಮಾಣ ಪತ್ರ ರದ್ದು ಮಾಡಿ ಬುಡ್ಡಿ ಬಸವರಾಜ್ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಶುಕ್ರವಾರ ಗಾಂಧೀಜಿ ಚಿತಾಭಸ್ಮದಿಂದ ಹತ್ತಾರು ಪ್ರಮುಖ ಹಾಗೂ ಹೋರಾಟಗಾರರು ಮುಖಂಡರುಗಳು ಕೂಡ್ಲಿಗಿಯ ಪ್ರಮುಖ ರಸ್ತೆಗಳ ಮೂಲಕ ಕೂಡ್ಲಿಗಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಲಿಂಗಾಯತ್ ಗಾನಿಗ ಜಾತಿಯವರಿಗೆ ಜಾತಿ ಪ್ರಮಾಣ ಪತ್ರ ಟು ಎ ಜಾತಿ ಪ್ರಮಾಣ ಪತ್ರವನ್ನ ಕೊಡಬಾರದು ಎಂಬ ಘೋಷಣೆಗಳೊಂದಿಗೆ ತಹಶೀಲ್ದಾರರಾದ ರೇಣುಕಾ ಅವರಿಗೆ ಆಡಳಿತ ಸೌಧದ ಮುಂದೆ ಬಂದು ಅನೇಕ ಮುಖಂಡರುಗಳು ಸಮ್ಮುಖದಲ್ಲಿ ಮನವಿ ಪತ್ರವನ್ನು ಕೊಡಲಾಯಿತು ಈ ಹಿಂದೆ ಕೂಡ್ಲಿಗಿ ತಾಲೂಕಿನ ಟು ಎ ಜಾತಿ ಪ್ರಮಾಣ ಪತ್ರವನ್ನ ಲಿಂಗಾಯತ್ ಗಾನಿಗ ಜಾತಿಯರು ಪಡೆದುಕೊಂಡಿರುತ್ತಾರೆ ಕಾನೂನು ಹಾಗೂ ಸಂವಿಧಾನ ಬಾಹಿರವಾಗಿ ಸುಳ್ಳು ಪ್ರಮಾಣ ಪಡೆದಿರುವುದು ನಮ್ಮ ಗಮನಕ್ಕೆ ಬಂದಿರುತ್ತದೆ ಇದನ್ನು ಟೂಯ ವರ್ಗದಲ್ಲಿ ಬರುವ ಸಮಸ್ತ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಖಂಡಿಸುತ್ತೇವೆ ಕಾರಣ ಲಿಂಗಾಯತ್ ಗಾನಿಗ ಜಾತಿಯವರಿಗೆ ಎ ಪ್ರಮಾಣ ಪತ್ರವನ್ನು ನೀಡಲು ಕಾನೂನಿನಲ್ಲಿ ಅವಕಾಶವಿರುವುದಿಲ್ಲ ಹೀಗಾಗಿ ಇವರು ಮುಂದುವರೆದು ಲಿಂಗಾಯತ್ ಜಾತಿಗೆ ಸೇರಿದವರಾಗಿದ್ದು ಇವರು ಹಿಂದುಳಿದ ಜಾತಿಯ ಟೂಯ ಪ್ರವರ್ಗಕ್ಕೆ ಸೇರಿದವರಲ್ಲ ಈ ಜಾತಿಯವರು ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಾಗೂ ರಾಜಕೀಯವಾಗಿ ಮುಂದುವರೆದು ಪ್ರಮುಖ ಜಾತಿಯರಾಗಿದ್ದು ಎಂದು ಕುರುಬ ಸಮುದಾಯದ ಜಿಲ್ಲಾಧ್ಯಕ್ಷರಾದ ಬುಡ್ಡಿ ಬಸವರಾಜ್ ಅವರು ಮಾನ್ಯ ತಹಶೀಲ್ದಾರ್ ಅವರು ಮುಂದಿನ ದಿನಗಳಲ್ಲಿ ಸದರಿ ಜಾತಿಯವರು ಮೂರು ತ್ರೀಯ ಪ್ರವರ್ಗದಲ್ಲಿ ಬರುವುದರಿಂದ ಈ ಜಾತಿಗೆ ಸೇರಿದ ಜನರಿಗೆ ಎ ಮೀಸಲಾತಿ ಪ್ರಮಾಣ ಪತ್ರವನ್ನು ನೀಡಬಾರದೆಂದು ಹಿಂದುಳಿದ ಜಾತಿಗಳ ಒಕ್ಕೂಟದ ಪರವಾಗಿ ತಹಶೀಲ್ದಾರ್ ರೇಣುಕಾ ಅವರಿಗೆ ಮನವಿ ಮಾಡುವುದರ ಮೂಲಕ ಇದು ಪ್ರಥಮ ಹಂತದ ಹೋರಾಟ ಮುಂದಿನ ದಿನಗಳಲ್ಲಿ ಇದು ಹಾಗೆ ಮುಂದುವರೆದು ಎ ಜಾತಿ ಪ್ರಮಾಣ ಪತ್ರ ಕೊಡುವುದು ನಮ್ಮ ಗಮನಕ್ಕೆ ಬಂದರೆ ನಾವು ಯಾರು ಸುಮ್ಮನಿರಲ್ಲ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು ಈ ಸಂದರ್ಭದಲ್ಲಿ ಕುರುಬರ ಸಂಘದ ತಾಲೂಕಾ ಅಧ್ಯಕ್ಷರು ಕುರುಬರ ಬಸವರಾಜ್ ಡಿಎಸ್ಎಸ್ ಮುಖಂಡ ಗಂಗಣ್ಣ ಹಡಪದ್ ಕೊಟ್ರೇಶ್ ಇನ್ನತರು ಭಾಗವಹಿಸಿದರು

何 ಮತ್ತು ನಮಗೆ ಬೆಂಬಲ ಕೊಡ್ಲಿಕ್ಕೆ ಬಂದಿರತಕ್ಕಂಥ ಈ ಒಂದು ಒಕ್ಕೂಟಕ್ಕೆ ಬೆಂಬಲ ಕೊಡ್ಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಜಾತಿಯ ನಾಯಕರೇ ಮಾಧ್ಯಮದ ಸ್ನೇಹಿತರೆ ಪೊಲೀಸ್ ಸಿಬ್ಬಂದಿ ವರ್ಗದವರೇ ಇವತ್ತು ಕೂಡಗಿ ತಾಲೂಕಿನಲ್ಲಿ ಹಿಂದುಳಿದ ಜಾತಿಗಳ ಒಕ್ಕೂಟ ಕೂಡಗಿ ತಾಲೂಕ್ ಘಟಕ ಮತ್ತು ವಿಜಯನಗರ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಮಾನ್ಯ ತಹತೀಲ್ದಾರ್ಗೆ ಒಂದು ಮನಿಪಥವನ್ನು ಕೊಡುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ ಅದರ ಉದ್ದೇಶ ಈಗಾಗಲೇ ನಮ್ಮ ಪ್ರತಿಭಟನೆ ರ್ಯಾಲಿಯಲ್ಲಿ ಘೋಷಣೆ ಕೂತ್ಕೊಂತ ಬಂದಿದೆ ಉದ್ದೇಶ ಏನಂತಂದರೆ ಇವತ್ತು ಹಿಂದುಳಿದ ವರ್ಗದ ಜಾತಿಯಲ್ಲಿ ಪ್ರವರ್ಗ ಟೂ ಮತ್ತು ಪ್ರವರ್ಗವನ್ನು ಹಿಂದುಳಿದ ಮತ್ತು ಅತಿ ಹಿಂದುಳಿದ ಎನ್ನುವಂಥ ಒಂದು ಪ್ರವರ್ಗವನ್ನು ಮತ್ತು ಪ್ರವರ್ಗ ಟೂ ರಲ್ಲಿ ಜನರಿಗೆ ಸರ್ಕಾರ ಸರಿಯಾದ ರೀತಿಯ ಸವಲತ್ತುಗಳನ್ನು ಕೊಡುವಲ್ಲಿ ವಿಫಲವಾಗಿದೆ ಈ ಮಧ್ಯೆ ಇವತ್ತು ಮೇಲ್ವರ್ಗದ ಜಾತಿಯವರ ಇವತ್ತು ಪ್ರವರ್ಗಟ್ಟೂನಲ್ಲಿ ಜಾತಿ ಪ್ರಮಾಣ ಪತ್ರವನ್ನು ಪಡಿತಾ ಇದ್ದಾರೆ ಅವ್ರಿಗೆ ಯಾವುದೇ ಸರ್ಕಾರದ ಆದೇಶ ಇಲ್ಲ ಅದರ ಜೊತೆಗೆ ಸರ್ಕಾರದ ಆದೇಶ ಇಲ್ಲಂದ್ರೂ ಕೂಡ ಇವತ್ತು ಪ್ರಮಾಣ ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಇವತ್ತು ನೂರ ತೊಂಬತ್ತೆಂಟು ಜಾತಿಗಳ ಅನ್ನದಲ್ಲಿ ಇವತ್ತು ಕಸಿಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಇವ್ರ ನೀಜ ಬುದ್ಧಿಗೆ ಒಂದು ಇವತ್ತು ಧಿಕ್ಕಾರ ಕೆಲಸವನ್ನು ಮಾಡಬೇಕಾಗಿದೆ ಬಂಧುಗಳಿಲ್ಲ ನಾವು ನಾವು ಸರ್ಕಾರಿ ದಾಖಲುಗಳನ್ನ ಹಿಡ್ಕೊಂಡು ಮಾತಾಡ್ತೀವಿ ಯಾವುದೇ ಒಂದು ಜಾತಿ ಅವರು ಇಲ್ಲಿ ಬಂದು ಸುಳ್ಳು ದಾಖಲೆ ಪ್ರಮಾಣ ಪತ್ರ ತೊಡಸ್ಕೊಳಿದ್ರೆ ನಾವು ದಾಖಲೆ ಇಲ್ಲದ ಮಾತಾಡೋದಿಲ್ಲ ಅವರು ನಿಜವಾಗ್ಲೂ ಆರ್ಥಿಕವಾಗಿ ಸವಾಲು ಆರ್ಥಿಕವಾಗಿ ದೊಡ್ಡ ಮಟ್ಟದಲ್ಲಿದ್ದಾರೆ ಯಾಕೆ ಜಾತಿ ಪ್ರಮಾಣ ಪತ್ರ ಬೇಕು ಅಪ್ಪ ಒಂದು ಜಾತಿ ಶಾಲೆ ದಾಖಲಾತಿ ಮಗಳೊಂದು ಜಾತಿಯನ್ನ ಮಾಡಿರ್ತಾರೆ ಅವರು ಅಂದ್ರೆ ಅಪ್ಪನ ಜಾತಿನ ಬೇರೆ ಮಗನ ಜಾತಿನ ಬೇರೆ ಅವ್ರಿಗೆ ಯಾವಾಗ್ಲೂ ಅಪ್ಪನ ಮಾತು ಅಪ್ಪು ಕುಟ್ಟಿರೋ ಮಕ್ಕಳ ಮಾತು ಅಪ್ಪು ಕುಟ್ಟಿರೋ ಜಾತಿನೇ ಯಾವ್ಬೇಕು ಜಾತಿ ಮಾಡ್ತಾ ಅದು ಸಂವಿಧಾನ ವಿರೋಧಿ ಕೆಲಸ ಇವತ್ತು ಒಂದು ದಾಖಲೆಯಲ್ಲಿದೆ ಯಾವ ಇವತ್ತು ವ್ಯಕ್ತಿಗಳು ಇವತ್ತು ವೀರಶೈವ ಗಾಡಿಗಿರಿ ಅನ್ನುವಂತ ಒಂದು ಪ್ರಮಾಣ ಪತ್ರ ಪಡಿತಾರೆ ಈ ನೂರ ತೊಂಬತ್ತೆಂಟು ಜಾತಿಯಲ್ಲಿರ್ತಕ್ಕಂಥ ಒಂದು ಗೈಡೆನ್ಸ್ ಇದು ಇದರ ಎಲ್ಲಿದೆ ವೀರಶೈವ ಗಾಣಿಗರ್ ಅನ್ನುವಂತ ಜಾತಿ ಪ್ರಮಾಣ ಪತ್ರ ಇವತ್ತು ಒಂದಿದೆ ಇವತ್ತು ಆ ಜಾತಿಯವರು ಇಲ್ಲಿಲ್ಲ ಗಾಣಿ ಜಾತಿಯವರು ಏನು ಎಪ್ಪತ್ತೆಂಟು ಕ್ರಮ ಸಂಖ್ಯೆಯಲ್ಲಿ ಇದೆ ಗಾಣಿಗರು ಅನ್ನೋದು ಮಾತ್ರ ಇದೆ ವೀರಶೈವ ಲಿಂಗಾಯತ ಗಾಣಿಗ ಅನ್ನೋದಿಲ್ಲ ಆದ್ರೆ ಇಲ್ಲಿ ಬಂದು ಗಾಣಿಗರು ಇಲ್ಲಿ ಈ ತಾಲೂಕಲ್ಲಿ ನೀವೇನೋ ಪತ್ತೆ ಮಾಡಿದ್ರೆ ಏಳರಿಂದ ಎಂಟು ಮನೆಗಳು ಸಿಗಬಹುದು ಗಾಣಿಗಿ ಜಾತಿಯವರು ಎಲ್ಲಿದ್ದಾರೆ ಅಂದ್ರೆ ತುಮಕೂರು ಮಧುಗಿರಿ ಕೋಲಾರ ಬೆಂಗಳೂರು ಬಿಟ್ಟರೆ ಬೇರೆ ಎಲ್ಲಿ ಗಾಣಿಗಿರು ಸಿಗೋದಿಲ್ಲ ಇವತ್ತು ಆ ಕಾಣಿಗಿರ ಹೆಸರಲ್ಲಿ ಇದರ ಗಾಣಿಗರು ಆ ಗಾಣಿಗರ ಹೆಸರಲ್ಲಿ ಲಿಂಗಾಯತ ಗಾಣಿಗರು ವೀರಶೈವ ಗಾಣಿಗಳು ಅಂತ ಹೇಳ್ಬಿಟ್ಟು ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡು ಹಿಂದೂ ಇದರತಕ್ಕ ನೂರತ್ತೆಂಟು ಜಾತಿಯವರು ಹೊಟ್ಟೆ ಬೇಗ ಹೊರಲಿಕ್ಕೆ ಕಂಟಿದ್ರಲ್ಲ ಇವ್ರು ಏನಾದ್ರೂ ಮನುಷ್ಯ ನಂತರ ಒಂದು ಜಾತಿ ಒಂದು ಜಾತಿ ಎನ್ನುವಂತ ಜನ ಇವತ್ತು ಸುಳ್ಳು ಜಾತಿ ಪ್ರಮಾಣ ಪತ್ರ ಪಟ್ಟೆ ಇದನ್ನ ನಾವು ಅನುಕೂಲದಿಂದ ರಾಜಕಾರಣ ಜೊತೆಗೆ ಅನುಕೂಲಕ್ಕೆ ನೂರ ತೊಂಬತ್ತೆಂಟು ಜಾತಿಯವರು ಒಟ್ಟಿ ಮೇಲೆ ಹೊಡಿತಾ ಇದ್ದಾರೆ ನಾವು ತಗೊಂಡದ ಬೇಡ ಅನ್ನೋದಲ್ಲ ಬರ್ಲಿ ಹಿಂದುಳಿದ ವರ್ಗಗಳ ಆಯೋಗ ಶಿಫಾರಸು ಮಾಡಬೇಕು ಒಂದು ಹಿಂದುಳಿದ ಜಾತಿಯಲ್ಲಿ ಏನಾದರೂ ಪ್ರಮಾಣ ಪತ್ರ ತಗೋಬೇಕಂದ್ರೆ ಎಲ್ಲಿದ್ರೆ ಶಿಫಾರಸು ಅವ್ರಿಗೆ ಇಲ್ಲಿ ಯಾರೋ ದೌರ್ಬಲ್ಯ ಮಾಡಿ ಯಾರೋ ಅಧಿಕಾರಿ ತಮರ್ಸಿ ಪ್ರಮಾಣ ಪತ್ರ ಪಡೆಯದಲ್ಲ ಇವತ್ತು ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ ಇಂಥದ್ದೊಂದು ದಾಖಲೆ ತಂದು ಪ್ರದರ್ಶನ ಮಾಡಿ ನೋಡ್ರಿ ಹಿಂದುಳಿದ ನೂರ ತೊಂಬತ್ತು ಜಾತಿಯವರೇ ನಾವು ಹಿಂದುಳಿದ ವರ್ತದ ಆಯೋಗದ ಶಿಫಾರಸ್ ಪತ್ರ ಇಲ್ಲಿದೆ ಇವತ್ತು ಜಾತಿಗಳ ಸಮಾಜ ಕಲ್ಯಾಣ ಇಲಾಖೆಯ ಪ್ರಮಾಣ ಪತ್ರ ಇಲ್ಲಿದೆ ನಾವು ಸರ್ಕಾರ ತಗೊಳ್ತೋರ್ವೆ ಹಿಂದುಳಿದ ಆಯೋಗದವರು ಶಿಫಾರಸು ಇರುವಾಗ ಇವ್ರು ಯಾವ ಆಧಾರದ ಮೇಲೆ ಜಾತಿ ಪ್ರಮಾಣ ಪತ್ರ ತಗೊಳ್ತಾರೆ ನಾವೇನು ನೂರ ತೊಂಬತ್ತೆಂಟು ಜಾತಿ ಅವರೇನು ಕೈ ಕಳೆ ಇಟ್ಕೊಂಡಿಲ್ಲ ನಾವು ಇವತ್ತು ಸಂಘಟಿತರಾಗ್ತಾ ಇದ್ದೀವಿ ನಮಗೆ ಉನ್ನತ ಅನ್ನ ಸಿಗ್ತಾ ಇಲ್ಲ ಸರಿಯಾದ ರೀತಿಯಲ್ಲಿ ಅಂತಾದ್ರೆ ನಮ್ಮ ತಟ್ಟಿಗೆ ಬಂದು ಅನ್ನ ಕಲ್ಸ್ಕೊಳ್ತಾರಂದ್ರೆ ಇವರು ನಿಜವಾದ ಆದ್ದರಿಂದ ಇವತ್ತು ನಮ್ಮ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ನಾವು ಮಾನ್ಯ ಭಾಷಣಗಳಿಗೆ ಸಾಂಕೇತಿಕವಾಗಿ ಮನವಿ ಪತ್ರ ಸಲ್ಲಿಸ್ತಾ ಇದ್ದೇವೆ ಏನ್ ಸಲ್ಲಿಸ್ತಾ ಇದ್ದೇವೆ ಅಂದ್ರೆ ನೀವು ಮನವಿ ಪತ್ರದ ಮೂಲಕ ನೀವು ಯಾವುದೇ ಕಾರಣಕ್ಕೂ ಜಾತಿ ಪ್ರಮಾಣ ಹಿಂದುಳಿದ ವರ್ಗದ ಜಾತಿ ಪ್ರಮಾಣ ಪತ್ರವನ್ನು ಮತ್ತು ನೀವು ವೀರೇಶ್ವರ ಲಿಂಗಾಯಿತರ ಗಾಣಿಕ ಮತ್ತು ಲಿಂಗಾಯಿತ ಗಾಣಿಗೆ ಪ್ರಮಾಣ ಪತ್ರವನ್ನು ಕೊಡಬೇಡ್ರಿ ಕೊಟ್ರೆ ಮುಂದಿನ ದಿನಗಳಲ್ಲಿ ನಾವೇನಾದ್ರೂ ನೂರ ತೊಂಬತ್ತೆಂಟು ಜಾತಿಗಳು ಏನಾದ್ರೂ ಬೀದಿಗಿಳಿದ್ರೆ ಅದ್ರ ಪರಿಣಾಮ ನೆಟ್ಟಗಿರೋದಿಲ್ಲ ಇವತ್ತು ನಾವು ಹಿಂದುಳಿದ ಜಾತಿಗಳು ಒಕ್ಕೂಟ ಏನು ಸಾಂಕೇತಿಕ ಪಡ್ತೀವಿ ನೀವು ಮತ್ತೆ ಇದ್ರ ಮೇಲೆ ಮುಂದುವರಿಸಿದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕಣ್ಣು ಹೂಡ್ತೀವಿ ಹುಡ್ಗಿ ತಾಲೂಕನ್ನ ಬಂದ್ ಮಾಡ್ತೀವಿ ಶುಕ್ರವಾಗಿರ್ತಕ್ಕಂಥ ಹೋರಾಟ ಮಾಡಿಸುವಂತ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇವತ್ತೇನು ನಮ್ಮ ಹೋರಾಟ ಸಾಂಕೇತಿಕ ಹೋರಾಟ ಇವತ್ತು ಹೋರಾಟದಲ್ಲಿ ಎಲ್ಲರೂ ಪ್ರಜ್ಞಾವಂತರು ಬಂದಿದ್ದಾರೆ ನೂರ ತೊಂಬತ್ತೆಂಟು ಜಾತಿಗಳ ಒಕ್ಕೂಟದ ನೇತೃತ್ವದಲ್ಲಿ ಇವತ್ತು ಮನವಿ ಪತ್ರವನ್ನು ಕೊಡ್ತೀವಿ ಇದು ನಮ್ಮ ಸಾಂಕೇತಿಕ ಮತ್ತು ಶಾಂತಿಯುತ ಮನವಿ ಪತ್ರ ನಮ್ದು ಶಾಂತಿ ಮನವಿ ಪತ್ರ ಅಲ್ಲ ಬುದ್ಧ ಬಸವ ಅಂಬೇಡ್ಕರ್ ನೆಲೆಸಿರತಕ್ಕಂಥ ನೆಲುವಿಂದ ನಾವು ಇವತ್ತು ಪ್ರೇಟ ಮಾಡಿ ಮಾಡಿದ್ವಿ ನಮ್ಮನ್ನ ಶಾಂತಿ ಇರೋದಕ್ಕೆ ಬಿಡ್ರಿ ನಾವೇನಾದ್ರೂ ನೂರ ತೊಂಬತ್ತೆಂಟು ಜಾತಿಯವರು ಉಗ್ರ ತಾಳಿದ್ರೆ ಯಾವ ಸರ್ಕಾರನು ಉಳಿಯೋದಲ್ಲ ಯಾವ ಸಚಿವಾಲೂ ಉಳಿಯೋದಲ್ಲ ಅಂತ ಅವಕಾಶ ಮಾಡಿಕೊಡೋದೇ ನಮ್ಮಲ್ಲಿ ಇವತ್ತಿಗೆ ನೀವು ಜಾತಿ ಪ್ರಮಾಣ ಪತ್ರ ಕೂಡ ತಾಲೂಕಲ್ಲಿ ಕೊಡ್ತೀರಿ ಈ ಕ್ಷಣದಿಂದಲೇ ನೀವೆಲ್ಲರೂ ಬಂದ್ ಮಾಡುವ ಕಂಚೆ ಅಂತ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಕೊಟ್ಟು ಹೊಂದಿಸಿ ನಾನು ಹೇಳಿ

ಈ ಜಾತಿ ಒಂದು ಹೇಳ್ಬೇಕಂದ್ರೆ ಸರ್ಕಾರಿ ನೌಕರರು ದಾಖಲಾತಿ ನೋಡಿ ನಾವು ಮಾಡಬೇಕಾಗುತ್ತೆ ಅಷ್ಟು ಬಿಟ್ಟರೆ ನಮ್ಮಲ್ಲಿ ಯಾವುದೇ ಇರಲಿ ಅದನ್ನು ಮೀರಿ ಅಂದರೆ ನಾವು ಮಾಡಿ ಅವ್ರ ಎನ್ಕ್ವೈರಿ ಮಾಡಿಕೊಂಡು ಅವ್ರ ಆಚಾರ ವಿಚಾರ ನಾವು ನೋಡ್ರಿ ಮಾಡಲಿಕ್ಕೆ ಅವಕಾಶ ಇದೆ ಆ ಅವಕಾಶದಲ್ಲಿ ನಾವು ಮಾಡ ಮಾಡಲಿಕ್ಕೆ ನಮಗೆ ಸರ್ಕಾರ ಒಂದು ಮಾನ್ಯ ಕೊಟ್ಟಿದೆ ಹಾಗಾಗಿ